ರೀ ಎಲ್ಲರೂ ಕಲ್ತ್ ಕೇಸಿಂದ್ರ ಚಾ ಕೊಡಮಿ, ಮಸ್ತನತ ಶಿಸ್ತನತ. ಎಲ್ಲರೂ ಏನು ಮಾಡತ್ರಿ, ಏನು ಏನು ಸುದ್ದಿ ಅಂತ ನನಗೆ ನೀವೆಲ್ಲರೂ ಹೇಳ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನತ್ತ, ಏನು ಏನು ಸುದ್ದಿ ಅಂತ ನೋಡಮಂತ. ನಿಮ್ಗೆಲ್ಲರಿಗೂ ಗೊತ್ತಾಯ್ತ, ಗಣಪತಿ ಹಬ್ಬದ ಸಮಸ್ತ ನಾಡಿನ ಜನತೆಗೆ ಗಣಪತಿ ಹಬ್ಬದ ಶುಭಾಶಯಗಳು. Happy Ganesh Chaturthi all of you ಅಂತ ಹೇಳ್ಕೊತ ಬರ್ರಿ ಎಲ್ಲರೂ ಕಲ್ತು ಚಾ ಕುಡ್ಯಾಮಂತ. ಏನು ಮಾಡಕತ್ತೀನಿ ಅಂದ್ರೆ ಎಗ್ ರೈಸ್ ಮಾಡ್ಕೊಲತ್ತೀನಿ. ಹೇಳಿದ ಮಾತು ನಮ್ಮ ಮನ್ಯಾಗ ಯಾರು ಕೇಳೋರಿಲ್ಲ. ಅದಕ್ಕೆ ಈಗ ಅವ್ರು ಮೂರು ಮಂದಿಗೆ ಎಗ್ ರೈಸ್ ಬೇಕಂತ ಅದಕ್ಕೆ ಮೂರು ತತ್ತಿ ತೊಗೊಂಡಿನಿ, ಉಳ್ಳಾಗಡ್ಡಿ, ಟೊಮೆಟೊ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ಅದು ಇಟ್ಟಿದ್ದು ಮಸಾಲೆ. ಮತ್ತಂದ್ರೆ ಈಗ ರೈಸ್ ಅದ ರೀ, ಎರಡು ಎಣ್ಣೆನೂ ಹಾಕೊಂಡಿನಿ. ಫಸ್ಟ್ ಇದಕ್ಕೆ ಈಗ ಮಾಡ್ಕೊತೀನಿ, ಎಗ್ ಫ್ರೈ ಮಾಡ್ಕೊಂಡು ತಕೊಂಡು ಆಮ್ಯಾಗ ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಫ್ರೈ ಮಾಡ್ಕೊತೀನಿ. ನಾನು ನೋಡ್ರಿ ಈಗ ಎಣ್ಣೆಗೆ ಏನು ಮಾಡೀನಿ, ತತ್ತಿ ಒಡೆದು ಹಾಕಿನಿ. ಇದು ಫ್ರೈ ಮಾಡಿ ತಕ್ಕೊಂಡು ಆಮ್ಯಾಗ ಉಳ್ಳಾಗಡ್ಡಿ ಟೊಮೆಟೊ ಫ್ರೈ ಮಾಡ್ಕೊಂಡು ಆಮ್ಯಾಗ ರೈಸ್ ಹಾಕಿ ಫ್ರೈ ಮಾಡ್ಕೊಂಡು ಆಮ್ಯಾಗ ತತ್ತಿ ಹಾಕ್ತೀನಿ ನೋಡ್ರಿ. ನಿಮ್ಮ ಮನ್ಸಿಗೆ ಬಂದಂಗೆ ಮಾಡ್ಕೋಬೋದು. ಒಂದೊಂದ್ಸಲ ನಾ ಹಿಂಗೂ ಮಾಡ್ಕೋತೀನಿ, ಬೇರೆ ಟೈಪು ನಾ ಮಾಡ್ಕೋತೀನಿ ನೋಡಿ. ಬಟಾಟೆ, ಉಳ್ಳಾಗಡ್ಡಿ, ಟೊಮೆಟೊ, ಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಂಡು ಆಮ್ಯಾಗ ತತ್ತಿ ಹೊಡೆದು ಹಾಕ್ತೀನಿ. ಒಂದೊಂದ್ಸಲ ಹಿಂಗೂ ಮಾಡ್ಕೋತೀನಿ ನಾ. ನೋಡ್ರಿ ಈಗ ಬುರ್ಜಿ ಮಾಡ್ಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಆಮ್ಯಾಗ ಹಾಕ್ತೀನಿ ನೋಡ್ರಿ. ಈಗ ನಾನು ಎಣ್ಣೆ ಹಾಕೊಂಡಿನಿ ವಾಪಸ್ ಈಗ ಬೊಗಣೆಗ. ಈಗ ನಾನು ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಎರಡು ಹಾಕೊಂಡು ಫ್ರೈ ಮಾಡ್ಕೊತೀನಿ ನೋಡ್ರಿ ನಾ ಈಗ. ಈಗ ನೋಡ್ರಿ ಇದು ಚಂದನತ ಫ್ರೈ ಆಲತ್ತ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಈಗ ಅರ್ಶಿನ ಪೌಡ್ರ್ ಹಾಕ್ಲತ್ತೀನಿ. ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಅಂತಾರೆ, ಬಟ್ ನಾ ಅರ್ಶಿನ ಪೌಡ್ರ್ ಅಂದ. ಸೊ ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೇಕು, ಅರ್ಶಿನ ಪೌಡ್ರ್ ಹಾಕೋಬೇಕು. ಮತ್ತಂದ್ರೆ ಅರೇ ಏನೋ ಹತ್ತತ್ತಿಲ್ಲ ಕೈಗೆ ನನಗೆ. ಸಂತೋಷ್ ಅವ್ರಿಗೆ ಸ್ವಲ್ಪ ಖಾರದ ಪುಡಿನೂ ಬೇಕಂತ ಅದನ್ನು ಹಾಕ್ಲತ್ತೀನಿ. ಮತ್ತಂದ್ರೆ ಒಂದಿಷ್ಟು ಮಟನ್ ಮಸಾಲ ಅದ ನೋಡ್ರಿ, ಅದನ್ನು ಒಂದು ಸ್ವಲ್ಪ ಹಾಕೊಲಕತ್ತೀನಿ ನೋಡ್ರಿ ನಾ. ಏ ಬೀಳು ಅಣ್ಣ, ನೀ ಹಿಂಗ್ಯಾಕೆ ಮಾಡ್ತಿ? ಏ ಬೀಳು, ಎಷ್ಟು ಬಿತ್ತು ಬಿತ್ತು ತೋರಿ. ಇದಕ್ಕೆ ಚಂದಿಗ ಫ್ರೈ ಮಾಡ್ಕೊಂಡು ಇದ್ರಾಗ ಈಗ ನಾ ಏನು ಮಾಡೋದೇನು ಅಂದ್ರೆ ನೋಡ್ರಿ, ಈಗ ಟೊಮಾಟೋನು ಹಾಕೊಲತ್ತೀನಿ. ನೋಡ್ರಿ ರೈಸ್ ಹಾಕೊಂಡ್ಬಿಟ್ಟಿನಿ, ಮತ್ತಂದ್ರೆ ಎಗ್ ಬುರ್ಜಿ ಹಾಕೊಂಡ್ಬಿಟ್ಟಿನಿ. ಈಗ ಚಂದನತೆ ಗರ ಗರ ತಿರುಗ್ಸಂದ್ರೆ ಎಗ್ ರೈಸ್ ರೆಡಿ ಆಗ್ಬಿಡ್ತದೆ ನೋಡಿ. ಮಸ್ತ್ ಅನ್ನತ್ತ ಶಿಸ್ತನತ ಟೇಸ್ಟಿ ಆದ ಎಗ್ ರೈಸ್. ಇಲ್ಲಿ ನೋಡ್ರಿ ಸೂಪರ್ ಟೇಸ್ಟಿ ಆದಂಥ ಎಗ್ ರೈಸ್ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ನಮ್ಮ ಮನೆಗೆ ನಾಷ್ಟಕ್ಕೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ ನೋಡ್ರಿ ಈಗ. ನೋಡ್ರಿ ನಮ್ದು ಇಬ್ರು ಸಾಂಬಾರ್ ಮಸ್ತ್ ಅನ್ನತ್ತ ನಾಷ್ಟ ಮಾಡತ್ತಾರ, ಹಂಗೆ ಡ್ಯಾನ್ಸ್ನು ಮಾಡತ್ತಾರ.
ಓಯ್, ಹೆಂಗಾಗ್ಯದ ಟೇಸ್ಟ್? ಚಿಕ್ಕ, ಹೆಂಗಾಗ್ಯದ ಟೇಸ್ಟ್? ಹಾಂ, ಮಸ್ತ. ಅವ್ರ ಪಪ್ಪ ನೋಡ್ರಿ ಕೆಲಸ ಮಾಡತ್ತಾರ. ನಾ ಇವತ್ತ ವ್ಯಾಕ್ಸ್ ಮಾಡ್ಲಕತ್ತೀನಿ. ಮಸ್ತ್ ಅನ್ನತ್ತೆ. ಈಗ ವ್ಯಾಕ್ಸ್ ಇದು ಮಾಡ್ಕೊಂಡು ಅಂದ್ರೆ ಇದು कौन सा है ये?
Chocolate wax.
Chocolate wax ना, ವೈಟ್ ಚಾಕ್ಲೇಟ್ ವ್ಯಾಕ್ಸ್ ಅದ ನೋಡ್ರಿ ಇದು. ಸೊ ಅವ್ರವ್ರಿಗೆಲ್ಲ ಮ್ಯಾಮ್ ತೊಗೊಂಬಂದಾರ, ಅವ್ರವ್ರು ತೊಗೊಂಬಂದಾರ ನೋಡ್ರಿ. चलो ठीक है, करते. ये देखो, बस ऐसे करना है।
अरे यार, यहाँ पे क्या कर रही हो यार? जल रहा है।
नहीं। ए, कितना इसका इजीली निकल रहा है वैसे इसका, है ना?
हाँ, मम्मी।
ನೋಡಿ, ನಾ ಈಗ ಈಕಿಂದು ವ್ಯಾಕ್ಸ್ ಮಾಡ್ಲಕತ್ತೀನಿ ಪ್ರತಿಭಾಂದು. डरने की कोई बात नहीं, वो ऐसे ही हल्का
दीदी, जल रहा है।
दीदी, उसमें स्पैचुला डालेंगे ना तो गरम रहेगा वो।
सा लगता है।
यार, एक ही बार में निकालो, थोड़ा थोड़ा करके निकालोगे तो दर्द करेगा।
स्पैचुला आपका गर्म हो जाएगा।
हाँ, नहीं, हाँ। ये देख, ಹಿಂಗ್ ಮಾಡಿ ಈಗ. प्रतिभा, इधर देख, तेरे गांव में क्या खाना बनता है?
क्या करना है? गाली?
ये गाली है, क्या है ये?
क्या बोले?
ये गाली नहीं है दीदी, ये गाली नहीं है।
अच्छा, गाली नहीं है, मुझे लगा ये अच्छा।
गाली नहीं है, गाली नहीं है ये।
ಈಗ ನೋಡ್ರಿ, ಹಿಂಗ್ ಈಗ ಹಚ್ಕೋಬೇಕು. ಈಗ ಹಿಂಗ आराम से ಈಗ इधर देखा, इधर देखा, ये देख, एकदम ऐसे स्मूथ आना चाहिए, देखा ऐसे।
बहुत स्मूथ आना।
ये देखो।
ये क्या
ए, तुम अपना चेहरा उधर ही करे रहो, उधर उधर।
एक थंबनेल का फोटो खींच देना।
फोटो पहले।
ನೋಡ್ರಿ, ಈಕಿಂದು ವ್ಯಾಕ್ಸ್ ನಾ ಮಾಡೀನಿ ನೋಡ್ರಿ ಈಗ ಪ್ರತಿಭಾನ್ ಕೈದು. ವಾವ್, ಎಷ್ಟು ಚಂದ ಆಗ್ಯದ ನೋಡ್ರಿ ಈಗ. कैसा लग रहा है प्रतिभा तुम्हें?
बहुत अच्छा।
बहुत अच्छा ना?
बहुत अच्छा। इतना मजा जैसे आज मुझे आ रहा है।
फर्स्ट टाइम करवाई ना?
First time.
ना, मैंने अच्छे से किया ना?
Yes, थोड़ा सा भी।
ना कहीं जला, कहीं भी नहीं जला।
नहीं।
कहीं भी नहीं जला। ನೋಡಿ, ಎಷ್ಟು ಸ್ಮೂತ್ಲಿ, ಎಷ್ಟು ಮಸ್ತ್ ಆಗಿದೆ. Thank you करवाने के लिए. ನಮ್ಮದು ನೋಡ್ರಿ ಕ್ಲಾಸ್ ಮುಗೀತೀಗ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ಇವತ್ತು ಎಲ್ಲರೂ ಕಲ್ತ್ ಕೇಸಿಂದ್ರ ವ್ಯಾಕ್ಸಿಂಗ್ ಮತ್ತು ವಾಪಸ್ಸೇ ಪ್ರಾಕ್ಟೀಸ್ ಮಾಡ್ಲಕತ್ತೀವಿ. ಎಲ್ಲ ಮ್ಯಾಮ್ದವ್ರು ಕಲ್ತ್ ಕೇಸಿಂದ್ರ ಬೇರೆ ಸೆಂಟರ್ದಾಗ ಇನ್ನೊಬ್ರು ಮ್ಯಾಮ್ ಹರ ರೀ, ಅವ್ರ ಪಪ್ಪ ತೀರ್ಕೊಂಡಿರ ಅಂತ. ಹಂಗಂತ ಕೇಸಿಂದ್ರ ಎಲ್ಲರೂ ಅಲ್ಲಿ ಹೋಗ್ಬಿಟ್ಟಿದ್ರು. ಎಲ್ಲರೂ ಮತ್ತು ಅವ್ರು ತಮ್ಮ ತಮ್ಮ ಮನೆಗೆ ಹೋಗಿ ಸ್ನಾನ ಗೀನ ಮುಗ್ಸ್ಕೊಂಡು ಜಸ್ಟ್ ಇನ್ನಾಗಳೇನೆ ಬಂದಾರ ಎಲ್ಲರೂ ಕಲ್ತ್ ಕೇಸಿನ. ಸೊ ಇದು ರೇಣು ಮ್ಯಾಮ್ ತೋರಿಸಿಲ್ಲ, ಎಲ್ಲರ ಫೇಸ್ ಬೇರೆ ಬೇರೆನೇ ಇತ್ತು. ಹಂಗಂತ ಕೇಸಿನ ಸುಮ್ಮನೆ ಬ್ಯಾಡೆ ಬೇಡ ಅಂತ ಕೇಸಿನ ಎಲ್ಲರೂ ನಾವೇ ಸ್ಟೂಡೆಂಟ್ಗಳು ನಮ್ಮ ನಾವೇ ಎಲ್ಲ ಕಲ್ತು ನಮ್ಮ ನಮ್ಮ ಮನೆಗೆ ನಾವು ಹೊಂಟೀವಿ ನೋಡ್ರಿ ಇವತ್ತು. ಯಾರಿಗೆ ಅಲ್ಲಕ್ರಿ, ಬೇರೆಯವ್ರ ತಂದೆ, ನಮ್ಮ ತಂದೆ ತಾಯಿನೇ ಇರಲಿ, ಬೇರೆ ಯಾರಿಗ್ರೆ ಏನ್ರ ಹಿಂಗೆ ಆಗ್ಯದ ನಮ್ಮ ಮನ್ಸಿಗೆ ಭಾಳ ಹರ್ಟ್ ಆಗ್ತದೆ, ಹೌದಲ್ರಿ? ನಾರೇ ಅಂತೀನಿ ನೋಡಪ್ಪ, ದೇವ್ರು ಎಲ್ಲರದು ತಂದೆ ತಾಯಿಗೆ ಚಂದ ಇಡ್ಬೇಕು, ಸುಖ ಶಾಂತಿ ನೆಮ್ಮದಿಲೆ. ನಂದು ಒಂದೇ ಅದ ನೋಡ್ರಿ, ಮತ್ತೇನೇ ಇಲ್ಲ ನೋಡ್ರಿ. ಯಾಕಂದ್ರೆ ನಾವು ಭೀ ತಂದೆ ತಾಯಿ ಆಗಿವ್ರಿ, ನಮಗೂ ಒಂಥರ ಇದು ಅನ್ನಿಸ್ತದಲ್ರಿ.
ನೋಡ್ರಿ, ನಮ್ಮ ಸೊಸೈಟಿದಾಗ ಗಣಪತಿ ಕುಂದಿರ್ಸ್ಯಾರ. ಎಲ್ಲ ಲೇಡೀಸ್ದವ್ರು ಎಷ್ಟು ಚಂದ ಡ್ಯಾನ್ಸ್ ಮಾಡಕತ್ತಾರ ನೋಡಿ. ನಾ ಬಟ್ ಕ್ಲಾಸಿಗೆ ಹೋಗೋದ್ರಿಂದ ತತ್ತಿದು ಉಂಡಿನ ಅನ್ಕೆಸಿಂದ ನಾ ಏನು ಇದು ಮಾಡಲಿಲ್ಲ. ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಗಣಪತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ಕೊತ ಬರ್ರಿ ವ್ಲಾಗಿಗೆ ಮತ್ತೆ ಕಂಟಿನ್ಯೂ ಮಾಡಮ್. ಎಲ್ಲರೂ ಎಷ್ಟು ಚಂದ ಡ್ಯಾನ್ಸ್ ಮಾಡಕತ್ತಾರ. ನಾ ಕ್ಲಾಸಿಗೆ ಹೋಗ್ಲಕತ್ತಿದ್ರೆ ಲೇಟ್ ಆಗಿತ್ತು, ನನ್ನ ಹೋಗ್ಬಿಟ್ಟು ನೋಡ್ರಿ ಕ್ಲಾಸ್. ನಾ ನೋಡ್ರಿ ಈಗ ಬಾಳಿಕೆ ತೊಗೋಬೇಕಂತಲ್ಲತ್ತೀನಿ. ಒಂದು ಅರ್ಧ ಡಜನ್ ಬಾಳಿಕೆ ತೊಗೊಂಡ್ ಕೆಸಿನ್ರಿ ಈಗ ಮನೆಗೆ ಹೋಗ್ತೀನಿ ನೋಡ್ರಿ ನಾ. ಹೊಂಟಾರ ನೋಡ್ರಿ ಇಬ್ರು ಅಪ್ಪ ಅಮ್ಮ ಕತ್ ಕೇಸಿನ. ನಾ ಒಂದು ಅರ್ಧ ಡಜನ್ ಬಾಳಿಕೆ ತೊಗೊಂಡೀನಿ ರೀ, ಮತ್ತಂದ್ರೆ ಒಂದು 20 ರೂಪಾಯಿ ಕೊತ್ತಂಬರಿ ತೊಗೊಂಡಿನಿ. ನನ್ನ ಫೋನ್ಪೇನೇ ನಡಲಾಗ್ಯದ, 500 ರೂಪಾಯಿ ಅವ್ರ ಬಲ್ಲಿ ಚೇಂಜ್ ಇಲ್ಲ ಅಂತ ನಾ ಮತ್ತೆ ಇವ್ರಿಗೆ ಕರ್ದಿ ನೋಡ್ರಿ. ನಮ್ಮ ಮನೆ ಗೇಟ್ ಬಲ್ಲಿ ಇಲ್ಲಿ ಫ್ರೂಟ್ಸ್ ಅಂಕಲ್ ಇರ್ತಾರ, ಇಲ್ಲೆಲ್ಲ ತರಕಾರಿದವರು, ಜ್ಯೂಸ್ದವ್ರು ಇಲ್ಲೆಲ್ಲ ಹರ ನೋಡ್ರಿ. ಅಂಕಲಿಗೆ ಹಾಕಿ ರೊಕ್ಕ ನೋಡ್ರಿ. ಅವ್ರದೀಗ ಹೊರಗೆ ಬಂದ್ರೆ ಮುಗೀತು, ಖರ್ಚನೇ ಖರ್ಚ, ಖರ್ಚನೇ ಖರ್ಚ ಮಾಡಿಸ್ತಾರೆ ನೋಡ್ರಿ. ಈಗ ಜ್ಯೂಸ್ ಕುಡ್ಲಿಕತ್ತ, ಅನಾರ್ ಜ್ಯೂಸ್ ಕುಡ್ಲಿಕತ್ತಾರ ಅವ್ರಿಬ್ರು. ಹ್ಞೂ, ಅದೇ ಹಾಕ್ದಾರ ಅವರು ದಾಳಂಬ್ರಿ ಜ್ಯೂಸ್. ನಾನು ನಿಂಗೆ ಯಾವ್ದು ಬೇಕು? ನಿಂಗೆ ಯಾವ್ದು ಮೋಸಂಬಿ ಬೇಕು? इसका मौसमी का बना देना भैया. ಈಗ ಮೋಸಂಬಿ ಕುಡಿತಾನ ಅಥವಾ ದಾಳಂಬ್ರಿ ಕುಡಿತಾನ. ಇವ ನೋಡ್ರಿ, ಇವ ದಾಳಂಬ್ರಿ ಜ್ಯೂಸ್ ಕುಡ್ಲಿತಾನೆ. ಹೆಂಗದ? ಆಯ್ತು, ಅವ್ರ ಅಪ್ಪ ಮನ್ಯಾಗಿದ್ರೆ ಫುಲ್ ಹಬ್ಬನೇ ಹಬ್ಬ ಇವ್ರಿಗೆ. ಹ್ಞೂ, ಹೆಂಗದ ಟೇಸ್ಟ್? ಚಂದದ? ಕುಡಿ. ಹುಟ್ಟು ಹಬ್ಬದ ಶುಭಾಶಯಗಳು ಅಭಿಪುಟ್ಟ. ನೂರಾರು ಕಾಲ ಸುಖವಾಗಿ ಬಾಳುವ ದೇವರಿನ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಕೋತ, ಮತ್ತು ನೋಡು ನಿಮ್ಮ ಮಮ್ಮಿ ಪಪ್ಪ ಏನು ಹೇಳ್ತಾರೋ ಅವೆಲ್ಲ ಮಾತು ಕೇಳು, ಮತ್ತು ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗು, ಒಳ್ಳೆ ವ್ಯಕ್ತಿಯಾಗಿ ಖುಷಿ ಖುಷಿಯಾಗಿರು. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಪುಟ್ಟ. ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರಿಗೆ ಈಗ ಹೋಮ್ವರ್ಕ್ ಮಾಡಕ್ಕೆ ಕುಂದರ್ಸೀನಿ. ಅವ್ರ ಪಪ್ಪಾಗ ಮಜ್ಜಿಗೆ ತರ್ಲಕ್ಕೆ ಕಳ್ಸೀನಿ. ಮೂರು ಮಂದಿ ಇಟ್ಟು ತಗೋ ಮಾಡ್ಲಕತ್ತಾರಿ ಮನ್ಯಾಗ, ಸಾಕು ಸಾಕು ಮಾಡಿ ಇಟ್ಬಿಟ್ಟಾರ ನೋಡ್ರಿ ನನಗೆ ಮೂರಕ್ಕೆ ಮೂರು. ಸಂತೋಷ ವರ್ಕ್ ಫ್ರಮ್ ಹೋಮ್ ಮಾಡ್ಲತ್ತೀನಿ ಅಂತ ಕೇಸೆ ಮನೆ ಕುಂತಾರ. ನಾ ಏನಂದಿನ ಅವನಿಗೆ, ನೀನು ಕೆಲಸ ಮಾಡ್ಕೊ ಮತ್ತು ಅವ್ರಿಬ್ಬರಿಗೂ ಓದಿಸ್ಕೋ, ಇಬ್ರದ್ದು ಎಕ್ಸಾಮ್ ಬರವ, ಈಗ ಅವ್ರ ಪೇಪರ್ ಅವ ಅಂತ ಕೇಸಿನ. ನನ್ನ ಮುಂದೆ ಹ್ಞೂ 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 ಅಂದನ್ರಿ ಸಂತೋಷ. ಅಂದ್ಕೇಸಿ ಏನು ಮಾಡ್ಯಾನ ಗೊತ್ತದ? ನಾ ಹೋಗಿ ನೋಡ್ರಿ ಕ್ಲಾಸಿಗೆ ಒಂದು 5 ನಿಮಿಷ ಕೆಲಸ ಮಾಡ್ಯಾನ, 10 ನಿಮಿಷ ಕೆಲಸ ಮಾಡ. ಆಮ್ಯಾಗ ಏನು ಮಾಡ, ಮೂರು ಮಂದಿ ಕಲ್ತ್ ಕೇಸಿ ನಾ ಬರತನ ಹೊಳ್ಳಿ ಬರತನ ಪಿಕ್ಚರ್ ನೋಡ್ಕೊತ ಕೂತಾರತ್ ನೋಡ್ರಿ. ಅವ್ರ ಮುಖ ನೋಡ್ರಿ ಈಗ ಇಲ್ಲಿ ತೋರ್ಸಿನ. ಈಗ ಏನು ಮಾಡ್ತೈತೆ ಮಾಡಿ ತೋರ್ಸು. ಇಂಥವ್ರಿಗೆ ಏನು ಮಾಡ್ಬೇಕು ಹೇಳ ನೋಡಮ್ರಿ. ನೀವಿಬ್ಬರಿಗೆ ನಾಯಿ ನಿಮ್ಮ ಸ್ಕೂಲ್ಗೆ ಹೋಗಿ ಬರ್ತೀನಿ, ಮೇಡಮ್ ಜೊತೆ ಮಾತಾಡಿ ಬರ್ತೀನಿ ನಾ. ಹಂಗಿಂಗೇನು ನನಗರೆ ಖರೆ ಹೇಳ್ತೀನಿ, ನಂಗೆ ಇಟ್ಟು ತಲೆ ಸಿಡ್ಲಿಕತ್ತದ್ರಿ. ಈಗ ಸಿಟ್ಟಿ ಬಂದು ಈಗ ಅನ್ನ ಮಜ್ಜಿಗೆ ಸಾರು ಮಾಡ್ಕೊಡ್ತೀನಿ, ಬೇರೆ ಏನೂ ಮಾಡ್ಕೊಡಲ್ಲ ನಿಮಗಂತಂದೇನ.
ತೆಳಗೆ ಮಾರಿ ಮಾಡಿ ಕೆಲಸ ಮಾಡ್ರಪ್ಪ. ನಂಗೆ ಸುಮ್ಮನೆ ಭಾಳ ತಾಪ್ ಅಂದ್ರೆ ತಾಪ್ ಹೊಂಟದ ನನಗೀಗ. ಹಿಂಗೆ ಮಾಡ್ತಾರೆ ಇಂಥವ್ರಿಗೆ ಏನು ಮಾಡ್ಬೇಕು ಹೇಳೋಣ. ಈಗ ಬಂದೀನಿ ಬಡ ಬಡ, ಈಗ ಅನ್ನಕ್ಕೆ ಇಟ್ಟೀನಿ, ಈಗ ಒಂದಿಷ್ಟು ಮಜ್ಜಿಗೆ ಸಾರು ಮಾಡ್ಬೇಕಲ್ತೀನಿ. ಎಲ್ಲ ಬಟ್ಟೆ ಎಲ್ಲ ಒತ್ತಟ್ಟು ಮಾಡಿಟ್ಟ, ಏನು ಪೂರಾ ಚಿತ್ತರ್ ಪಿತ್ತರ್ ಮಾಡಿರ್ತಾರೆ. ಒಂದೊಂದ್ಸಲ ಇಷ್ಟು ಹೆಲ್ಪ್ ಮಾಡ್ತಾರೆ, ಒಂದೊಂದ್ಸಲ ಇಷ್ಟು ಬದ್ಮಾಶಿ ಮಾಡ್ತಾರೆ ನೋಡಿ ಮೂರು ಮಂದಿ. ಈಗ ಬಂದ ನೋಡ್ರಿ ಒಳಗಾಡ್ಕೋತೀಗ, ಈಗ ಅಳಗಾಡ್ಕೋತೀಗ ಮಜ್ಜಿಗೆ ತೊಗೊಂಬಂದ ನೋಡ್ರಿ ಇವ. ಆಲ್ರೆಡಿ ಒಂದು ಅದ ಮನೆಗೆ, ಇನ್ನೊಂದು ತೊಗೊಂಬಂದ, ಮತ್ತು ಈಗ ಹೋಕೆಸಿನ್ರಿ ತೊಗೊಂಬಂದ ನೋಡಿ. ಸಿಕ್ಕತ್ತೀಗ ಇನ್ನಾಗಲೇ ಹೊರ ಹೋದೆ, ನಂಗೆ ಸಿಕ್ಕಿಲ್ಲ ಅಂತ, ನನಗೆ ತಂದಿಲ್ಲವ ಬೇಕಂತ. ಈಗ ಹೆಂಗೆ ಸಿಕ್ಕತ್ತು? ಹಾ? ಈಗ ಹೆಂಗೆ ಸಿಕ್ಕಿತು? ದುಕಾನ್ದಾಗು. ಒಂದೊಂದ್ಸಲ ಇಷ್ಟು ಚಂದ ಇರ್ತಾರ್ರಿ ಮೂರು ಮಂದಿ, ಎಷ್ಟ್ ಹೆಲ್ಪ್ ಮಾಡ್ತಾರ. ಒಂದೊಂದ್ಸಲ ಇಷ್ಟು ಕೊಂಗಿ ಗುಣ ಮಾಡ್ತಾರೆ, ಇಷ್ಟು ಕೊಂಗಿ ಗುಣ ಮಾಡ್ತಾರೆ, ಅಟ್ಟು ಸಾಕು ಮಾಡ್ಬಿಡ್ತಾರೆ ನೋಡ್ರಿ ನನಗೆ. ತಾನು ಕೆಲಸ ಮಾಡ್ಬೇಕು, ಅವ್ರ ಇಬ್ರಿಗೂ ಓದಿಸ್ಬೋದಿತ್ತಿಲ್ಲ. ಹೇಳು, ಈಗ ಹೇಳು. ಇವ ನೋಡಿ, ಇವನ್ ನೋಡಿ, ಇವನಿಗೆ ಹೊಡಿತೀನಿ ನೋಡ, ಮತ್ತೆ ನಾ ಹೇಳತ್ತೀನಿ. ಇಲ್ಲ, ನಾ ಹೋಗಿ ಬರತ್ತನ ಮೂರು ಮಂದಿ ಕಲ್ತ್ ಪಿಕ್ಚರ್ ನೋಡ್ತೀರಿ, ನಿಮಗೆ ನಾಚಿಕೆ ಶರಮ್ ಏನೂ ಇಲ್ಲ. ಹೌದು, ಹಚ್ಕೊಟ್ಟವ್ ನೀನೇ ಅಲ್ಲ ಅವ್ರಿಗೆ.
सारी उम्र सब यारा।
ಇವ್ರಿಗೆ ಏನು ನಾಚಿಕೆ ಇಲ್ಲ ನೋಡ್ರಿ ಬಿಲ್ಕುಲ್. ನೋಡ್ರಿ, ಶಿವನ್ಯ ಏನು ತಂದು ಕೊಟ್ರ ಅಂದ್ರೆ ದಾಲ್ ಮಖ್ನಿ, ಮತ್ತಂದ್ರೆ ಈಗ ಸ್ವಲ್ಪ ರೈಸ್ ತಂದು ಕೊಟ್ರ. ಮತ್ತಂದ್ರೆ ನಾ ಈಗ ಬಿಸಿ ರೈಸ್ ಮಾಡ್ಕೊಂಡೀನಿ, ಹೊಗೆ ಹಂಗಲ್ಲಕತ್ತದ ನೋಡ್ರಿ. ಮತ್ತಂದ್ರೆ ಮಜ್ಜಿಗೆ ಸಾರು ಮಾಡ್ಕೊಂಡೀನಿ ನೋಡ್ರಿ. <clears throat> ಖಾಂಟ್ ಹತ್ತದ <clears throat> ಇವತ್ತಿನ ಊಟಕ್ಕೆ ಇದೆ ಅದ ನೋಡ್ರಿ. ಇಬ್ರು ಸಾಬರ್ ನೋಡ್ರಿ ಇಲ್ಲಿ ಟ್ಯೂಷನ್ ಹೊಂಟ್ರಿ, ಇವ ಟೀಕಾ ಹಚ್ಕೊಳಕತ್ತಾನ. ಓಹೋ.
हम सबका एक ही मकसद है, चीट।
ಕಡ್ಡಿಲಿ ಹಚ್ಕೊಂಡ್ರೆ ಹಿಂಗೆ ಬರ್ತದಂತ ನನಗೂ ಗೊತ್ತಿಲ್ಲ, ಅವ ಹೇಳಕತ್ತಾನ ನನಗೆ. ನೋಡಮ್ಮ ಹೆಂಗೆ ಹಚ್ಕೊಂಡು ತೋರಿಸು. Very good. ಅವನು ಹಚ್ಕೊಂಡನು, ಇವನು ಹಚ್ಕೊಂಡನು. ಈಗ ಇಬ್ರು ಒಂದು ಕಡೆ ನಿಂತವ್ರಿ, ಚಾವು ಮಾಡಬೇಡ್ರಿ. ಏನು ಹೇಳ್ತೀನಿ, ಏನು ಬೇಕು ಚಿಕನ್ ಹೇಳ್ತೀನಿ, ಏನೇನು ಹೇಳ ಮ್ಯಾಮ್, ಎಲ್ಲ ಚಂದ ಓದ್ ಬರ್ರಿ. ಓಕೆ, ಬಾಯ್ ಬಾಯ್ ಚಿಕ್ಕ.
ಬಾಯ್.
ಬಾಯ್. ನಿದ್ದೆ ಅದ, ನಿದ್ದೆ ಹೊರಟದು. ಸಂತೋಷ ಆ ರೂಮ್ನಾಗ ಕೂತ್ಕೆಸಿಂದ್ರ ಕೆಲಸ ಮಾಡಕತ್ತಾರ. ನಾವು ಮೂರು ಈಗ ಅವ್ರಿಬ್ರು ಟ್ಯೂಷನ್ಗೆ ಹೋದ್ರು, ಈಗ ನಾವು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬಿಡ್ತೀನಿ ರೀ ಆರಾಮ್ಸೆ. ನಾನು ನೋಡ್ರಿ ಈಗ ಎಲ್ಲಿ ಹೋಲಕತ್ತೀನಿ ಅಂದ್ರೆ ಸಾಮಾನು ತರ್ಲಕ್ಕೆ ಹೊಂಟೀನಿ ರೀ. ಮನೆ ವ್ಯಾಕ್ಸಿನ್ದು ಅಲ್ಲೇ ಉಳ್ಕೊಂಡ್ಬಿಟ್ಟು ಬರ್ ಸಾಮಾನು ಖಲಾಸ್ ಆಗ್ಯದ, ಇಲ್ಲ ಅಂತಂದ್ರೆ ಅದೊಂದು ತೊಗೊಂಡು ಬರ್ಲಕ್ಕೆ ಹೊಲತ್ತೀನಿ ನೋಡ್ರಿ. ಚಿಕ್ಕು ಮಿಕ್ಕು ಅಂದ್ರೆ ಟ್ಯೂಷನ್ಗೆ ಹೋಗ್ಯಾರ, ಅವ್ರ ಪಪ್ಪ ಅಂದ್ರೆ ಎಲ್ಲ ಹೋಗೋದಂತ ಅವ್ರ ಫ್ರೆಂಡ್ ಬಲ್ಲಿ ಏನೋ ಕೆಲಸ ಅದ ಅಂತ ಅಲ್ಲಕತ್ತಾರ. ಸೊ ಸಂತೋಷ್ ನನ್ನ ಜೊತೆ ಬರಲಿಲ್ಲ, ಅವ ಆ ಕಡೆ ಹೋಗ್ತಾನ. ಚಿಕ್ಕು ಮಿಕ್ಕು ಈಗ ಟ್ಯೂಷನ್ದಾಗಾರ. ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ. ನನ್ನ ಕೈ ಎಲ್ಲ ತೊಯ್ದದ ನೋಡ್ರಿ ಈಗ.
ಗಣಪತಿ ಕುಂದ್ರಸ್ಯಾರ ನೋಡ್ರಿ, ಎಷ್ಟು ಚಂದ ಕಾಣಸ್ತದ. ಮಳಿ ಅಂದ್ರ ಮಳಿ ಹೊಂಟದ, ಹಂಗೆ ಮಳೆಗೆ ಹೊಲತ್ತೀನಿ. ಮತ್ತ ಅವ್ರಿಬ್ರು ಬಂದ್ರಂದ್ರ ಆಮ್ಯಾಗ ಆಗಂಗಿಲ್ರಿ. ಹಂಗಂಗೆಸಿನ ಈಗ ನಾ ಮಾಡಿದ ಕೆಲ್ಸದ ಈಗ ನಾನೇ ಪೂರಾ ಮಾಡ್ಬೇಕ್ರಿ, ಹೌದಲ್ರಿ? ಸೊ ಹಿಂಗದ ನೋಡ್ರಿ. ಕೆಲವೊಂದ್ಸಲ ಅನಸ್ತದ ಎಲ್ಲ ಸುಮ್ಮನೆ ಬಿಟ್ಟಿ ಮಾಡಿ ಯಾಕಡ್ರೆ ಹೋಗ್ಬಿಡ್ಬೇಕು ಹಿಂಗ ಅನಸ್ತದ. ಆದ್ರೆ ಬಿ ಬ್ಯಾಡ, ಛಲ ಕಟ್ಟಿ ಮಾಡೇ ಮಾಡ್ಬೇಕಾಗ್ತದ, ಹೌದಿಲ್ಲ? ವಾಪಸ್ಸೆ ಮತ್ತೆ ಅಣ್ಣನ ದುಕಾನಿಗೆ ಬಂದಿನಿ ಈಗ ಸಾಮಾನು ತೊಗೊಳಕ. ಈಗ ನಾ ಆಲ್ರೆಡಿ ಈಗ ಸಾಮಾನು ತೊಗೊಂಡು ನೋಡ್ರಿ, ವ್ಯಾಕ್ಸಿನ್ ಏನ್ ಬೇಕೆಲ್ಲ ತೊಗೊಂಡ್ ಕೇಸಿಂದ ಈಗ ನಾ ಮನೆಗೆ ಹೋಗ್ಲಕತ್ತೀನಿ ನೋಡ್ರಿ. ಒಂದಿಷ್ಟು ತರಕಾರಿ ಗಿರ್ಕಾರಿ ಹಣ ತೊಗೊಂಡು ಈಗ ಮನೆಗೆ ಹೋಗ್ಬಿಡೋದು ನೋಡ್ರಿ ಈಗ ಸೀದಾ. ಟಮಟೆ ತಗೊಲಕತ್ತಿ ನೋಡ್ರಿ, ಇಷ್ಟು ಕಾಸ್ಟ್ಲಿ ಆಗ್ಯದ ಡೆಲ್ಲಿದ ಟಮಟೆ. ಇಲ್ಲಿ ನೋಡ್ರಿ ಮಳಿ ಹಂಗೆ ಹೊಂಟದ ನೋಡ್ರಿ. ಈಗ ಇಲ್ಲಿ ತರಕಾರಿ ಮಾರ್ಕೆಟ್ದಾಗ ಇದ್ದೀನಿ ರೀ ನಾ ಈಗ. ನಾ ನೋಡ್ರಿ, ನಾ ಈಗ ಮಾರ್ಕೆಟ್ಗೆ ಹೋಗಿದ್ದಲ್ರಿ. ನಾನು ಏನು ತೊಗೊಂಬಂದಿನಿ ಅಂದ್ರೆ ನುಗ್ಗಿಕಾಯಿ ಮತ್ತಂದ್ರೆ 1 ಕಿಲೋ ಟಮಾಟೆ, ಅರ್ಧ ಕಿಲೋ ಉಳ್ಳಾಗಡ್ಡಿ ತೊಗೊಂಬಂದಿನಿ ನೋಡ್ರಿ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ತತ್ತಿ ಸಾರು ಮಾಡಕತ್ತೀನಿ. ಈಗ ಜಲ್ದಿ ಜಲ್ದಿ ಮಾಡ್ಕೊತೀನಿ. ಒಂದು ಮಾತು ಏನಂದ್ರೆ ನನ್ನ ಲಿಟಲ್ ಕ್ಯೂಟ್ ಸಬ್ಸ್ಕ್ರೈಬರ್ ಅಲ್ರಿ, ಅಕ್ಕಿ ಫೋನ್ ಮಾಡಿಡ್ರಿ ನನಗೆ. ಯಾರು ಅಂತ ಕೇಸಿನ ಹೇಳಿ ನೋಡಮ್ರಿ ನೀವೆಲ್ಲರೂ ಕಲ್ತ್ ಕೇಸಿನ. ಕಮೆಂಟ್ನಾಗ ನೀವು ಪಕ್ಕ ಆಕಿನ ಹೆಸರು ಹೇಳಿದ್ರೆ ನಂಗೆ ಗೊತ್ತಾಗ್ತದೆ ಯಾರು ಏನು ಏನು ಸದಾಗ್ತದೆ. ನಾನು ಅಂದಲ್ಲಿ ನಾ ಮಾತಾಡಿನಂತ ಶ್ರಾವಣಿ ಅಕ್ಕಿನ ಜೊತೆ ನಾ ಮಾತಾಡಿ ನೋಡ್ರಿ. ಮತ್ತಂದ್ರೆ ನಾ ಏನೇನು ತೊಗೊಂಬಂದಿನಿ ಬ್ಯೂಟಿ ಸಾಮಾನುಗಳು ಅಂತ ಕೇಸಂದ್ರೆ ಎಲ್ಲ ನಿಮ್ಗೆ ನಾ ಒತ್ತಾಟೆ ತೋರಿಸ್ತೀನಿ. ಮನ್ನಿ ತಂದಿನೂ ತೋರಿಸ್ಲಿ, ಎಲ್ಲ ಒತ್ತಾಟೆ ನಿಮಗೆ ತೋರಿಸ್ತೀನಿ. ಫಸ್ಟ್ ಈಗ ಅಡುಗೆ ಅದು ಮಾಡ್ಕೋತೀನಿ, ಆಮ್ಯಾಗ ನಾನು ನಿಮ್ಗೆ ಸಿಗ್ತೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟೆ ಮಡಚ್ಲತ್ತಳ.
ಈಗ ಸರಸರ ಬಿಸಿಗ ಬಟ್ಟೆ ಮಡ್ಚ್ಕೋತೀನಿ ರೀ. ಇಷ್ಟು ಬಟ್ಟೆ ಮಡ್ಚ್ಕೊಂಡು ಇನ್ನ ಪಲ್ಯ ಮಾಡಬೇಕು. ಮಾರ್ಕೆಟ್ಗೆ ಹೋಗಿ ಬಂದೀನಿ. ಬಡ ಬಡ ಇಷ್ಟು ಬಟ್ಟೆ ಮಡ್ಚ್ಕೇಸಿಂದ ಪಲ್ಯ ಮಾಡಿ ಊಟ ಅದು ಮಾಡಿ ಉಳ್ಕಿದ ಕಾರ್ಯಕ್ರಮ ಮಾಡ್ಕೋಬೇಕು ನೋಡಿ. ಈ ಸರ ಸರ ವಿಶ್ ಮಾಡ್ಕೋತೀನಿ. ಹೊರಗೆ ಮಳಿ ಅಂದ್ರೆ ಮಳಿ ಹೊಂಟದ್ರಿ ನೋಡ್ರಿ. ಏನೇನು ಸಾಮಾನು ತಂದೀನ ಅಂತ ಕೇಸಿಂದ್ರ ಮೊನ್ನೆನೇ ಅರ್ಧ ತೊಗೊಂಬಂದಿನಿ, ಇವತ್ತು ಅರ್ಧ ತೊಗೊಂಬಂದೀನಿ. ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನದ ಗೊತ್ತದ್ರಿ, ನನಗೆ ತಪ್ಪಾಗಿ ಯಾರು ಮಾತಾಡ್ತಾರಲ್ರಿ ಅವ್ರು ಕುಂಡೆ ಹಾಕಕ್ಕೆ ಒಂದು ಸೆಳೆ ತೊಗೊಂಬಂದೀನಿ ರೀ. ಇದು ಬೇರೆ ಹೆಣ್ಮಕ್ಳಿಗೆ ಕಣ್ಣು ನೋಡ್ತಾರೆ.
ತಮ್ಮ.
ಕೆಲವು ಜನ ಕಮೆಂಟ್ನಾಗ ಭಾಳ ಹೇಳಕತ್ತೀರಿ, ವ್ಯೂ ಸಲುವಾಗ, ಕಮೆಂಟ್ ಸಲುವಾಗ, ರೊಕ್ಕ ಗಳಿಸೋ ಸಲುವಾಗ ಹಿಂಗೆಲ್ಲ ವಿಡಿಯೋ ಮಾಡ್ತೀನಿ ಅಂತ ಕೇಸಿಂದ್ರ ಅವ್ರು ಅವ್ನ ಒಳಗೆ ಹಾಕಿ ಕೇಸಿನ ಹೊರಗೆ ತೆಗೆದು ಬಿಡ್ತೀರಿ ಅವ್ರಿಗೆ. ನನಗೆ ಟಿಕ್ಟಾಕ್ದಾಗ ಇದ್ದಾಗ, ಇನ್ಸ್ಟಾಗ್ರಾಮ್ದಾಗ ಇದ್ದಾಗ ಅದ್ರಿಂದ ನನಗೆ 1 ರೂಪಾಯಿನೂ ಇನ್ಕಮ್ ಇದ್ದಿಲ್ರಿ. ಇದ್ರಕ್ಕಿಂತ ದೊಡ್ಡ ದೊಡ್ಡ ಮಾತಾಡೀನಿ ನಾ ಅದ್ರಾಗ. ಬೇಕಾದ್ರೆ ಹೋಗಿ ಕೇಸಿನ ಯಾರು ನೋಡ್ಯಾರ ನೋಡಿ ಅವ್ರ ಬಾಯಿಲೆ ನೀವು ಕೇಳ್ಕೊರಿ, ನಾ ಎಂತಕ್ಕಿದ್ದೀನಿ, ನಾ ಏನು ಏನು ಸುದ್ದಿ ಅಂತ ಕೇಸಿಂದ್ರ. Ambika Santosh ಅಂದ್ರೆ ಯಾರು, ಅಂಬಿಕಾ ತಳವಾರ್ ಅಂದ್ರೆ ಯಾರು ಅಂತ ಕೇಸಿ ಬೇರೆಯವ್ರಿಗೆ ಹೋಗಿ ಕೇಳ್ಕೊರಿ ನಾ ಏನಿದ್ದೀನಂತ.
ನನಗೇನು ಗಂಟೆ ಫರಕ್ ಬಿದ್ದಿಲ್ಲ. ವಿಡಿಯೋಸ್ ಮಾಡೋದು ನನ್ನ ಖುಷಿಗೋಸ್ಕರ ವಿಡಿಯೋಸ್ ಮಾಡ್ತೀನಿ. ನಿಮ್ಗೆ 100 ಸಲ ಅಂದ್ರೆ ಇನ್ನೊಂದು ಸಲ ಹೇಳ್ತೀನಿ, ಕಿವಿ ಸ್ವಚ್ಛ ಮಾಡ್ಕೇಸಿಂದ ಕೇಳ್ಕೊಂಬಿಡ್ರಿ. ನನಗೆ ಹೊಸದು ಅಡಾಸೆ ನಿಂತೀನಿ, ನನ್ನ ಗಂಡ ಮನ ಚಂದ ಗಳಿಸ್ತಾನೆ. ಡೆಲ್ಲಿ ಅಂತ ಸಿಟಿದಾಗ ಇದ್ದೀವಿ ಅಂದ್ರೆ ಚಲೋ ಇದ್ದೀವಿ. ಮನೆ ಕಿರಾಯನೇ 7-8 ಸಾವಿರ ರೂಪಾಯಿ ಕೊಡ್ತೀವ್ರಿ ಅಂತಂದ್ರೆ ನಮ್ಮ ಕೆಪಾಸಿಟಿ ಎಷ್ಟದ ಅಂತ ಅಷ್ಟ್ರ ಮ್ಯಾಗೆ ತಿಳ್ಕೊ, ಜಾಸ್ತಿ ಬೇಡ. ಯಾರ್ಯಾರು ಒಳ್ಳೆ ಕಮೆಂಟ್ ಹಾಕ್ತಾರೆ ಅವ್ರಿಗೆ ಎಲ್ಲರಿಗೂ thank you so much. ಇದು ನಿಮ್ಗಲ್ಲ, ಯಾರಿಗೆ ತಪ್ಪದ ಅವ್ರಿಗೆ ಕೆಲಸ ಅದಾಗ ತೊಗೊಂಬಂದಿನಿ. ಮತ್ತು ಇನ್ನೊಂದು ಮಾತು ಏನಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತದ, ನಾನು ಪಾರ್ಲರಿಂಗ್ ಕಲೀಲಿಕತ್ತೀನಿ. ನನಗೆ ABCDನೇ ಬರ್ತಿದ್ದಿಲ್ಲ ಪಾರ್ಲರ್ ಅಂದ್ರೆ. ನನಗೆ ಏನು, ನಂಗೆ ಥ್ರೆಡಿಂಗ್ ವ್ಯಾಕ್ಸಿಂಗ್ ಬಿಟ್ಟರೆ ನನಗೆ ಕನಸು ಮನಸ್ಸಾಗ ಏನು ತಿಳ್ಕೊಂಡು ಇವೆಲ್ಲ ನಾ ಮಾಡ್ತೀನಿ, ನಾನು ಬೇರೆಯವ್ರ ಮ್ಯಾಗ ನಾ ಮಾಡ್ತೀನಿ ಅಂತ ಕಿಸಿನ. ನಿಮ್ಮೆಲ್ಲರಿಗೆ ನಾ ಏನೇನು ಮಾಡ್ಲತ್ತೀನಿ, ಏನೇನು ಅನ್ಸ್ಲತ್ತದ ನನಗೆ ನೀವೆಲ್ಲರೂ ಹೇಳ್ರಿ, ಓಕೆನಾ? ಸೊ ನಾ ಏನೇನು ತೊಗೊಂಬಂದಿನ ಅಂದ್ರೆ, ಈಗ ನಾನು ಫ್ರೂಟ್ ಕ್ರೀಮ್ ಅಂತದ ಇದು. ಅಂದ್ರೇನು?
ಫ್ರೂಟ್ ಸೂತ್.
ಹಾಂ, ತೋ ಅಂದ್ರೆ ಫೇಸಿಗೆ ಹಚ್ಕೋದದ ನೋಡ್ರಿ, ಇದು ಒಂದದ ರೀ. ಮತ್ತಂದ್ರೆ ವ್ಯಾಕ್ಸ್ ನಿಮ್ಗೆಲ್ಲರಿಗೂ ಗೊತ್ತದ.
ಮಮ್ಮ.
ವೈಟ್ ಚಾಕ್ಲೇಟ್ ಅದ ನೋಡ್ರಿ ಇದು.
ಮಮ್ಮ.
ಇದನ್ನ ಹೇಳತ್ತೀನಿ, ನಿಂಗೆ ಇಂಗ್ಲೀಷ್ ಬರಲ್ಲ ಹ್ಯಾಂಗ್ ಮಾಡ್ತಿ ಅಂತ ಕೇಸಿಂದ್ರ, ಇಂಗ್ಲೀಷ್ ಬರ್ಲಿ ಬಿಡ್ರಿ, ಕಲಿಯಕ್ಕಿಲ್ರಿ. ಓದೋದೇನು ಅಂತ ಪರಿ ಏನ್ ಜರೂರತ್ ಇಲ್ಲ. ಏನು ಟ್ಯಾಲೆಂಟ್ ಇರ್ಬೇಕು ಮನುಷ್ಯನ ಬಲ್ಲಿ, ತಾನೇ ಕಲಿತದೆಲ್ಲ. ಸೊ ಇದು ಅದದ ಬಾಕ್ಸ್ ಅದ ರೀ.
ಮಮ್ಮ, ನೀ ಇದು ತಂದಿದ್ಲ, ನನಗನಸ್ತು ಏನೋ ಕೂಡದ್ ಪೌಡರ್ ತಂದಿದಿ.
ಹ್ಞೂ, ಅದು ಚಾಕ್ಲೇಟ್ ಅದ ಅಲ್ರಿ, ಅವ್ರಿಗೆ ಗೊತ್ತಾಗ್ಲಿಲ್ಲ ಅದು. ವೈಟ್ ಚಾಕ್ಲೇಟ್ ಅಂತ ಬರ್ದಲ್ಲ ಅದ್ರ ಮ್ಯಾಗ, ಹಂಗ ಪಾಪು ಕನ್ಫ್ಯೂಸ್ ಆಗ್ಯಾವ. ಸೊ ಇದು ಹೀಟರ್ ಅದ ನೋಡಿ, ಇದು ವ್ಯಾಕ್ಸ್ ಮೆಲ್ಟ್ ಮಾಡೋದು. ಇದೇನೋ ಬಾಡಿ ಕ್ರೀಮ್ ಅಂತ ನೋಡಿ, ಫ್ರೂಟ್ ಕ್ರೀಮ್ ಅದ ನೋಡಿ. ಇದು ಬಾಡಿ ಮಸಾಜ್ನು ಮಾಡ್ಕೋಬೋದಂತ, ಬಾಡಿ ಏನೋ ಕ್ರೀಮ್ ಟೈಪ್ ಅಂತ ನೋಡಿ. ನನಗರೆ ಎಂದು ನಾನು ನೋಡಿಲ್ಲ ಮೊದಲಿಂದ, ನನಗೇನು ಗೊತ್ತಿಲ್ಲ. ಸೊ ಇದು ಅದ ನೋಡ್ರಿ. ಆ್ಯಂಡ್ ಮುಖ ಏನ್ರೆ ಹೊಲಸಾದರ, ಕೈ ಏನ್ರೆ ಹೊಲಸಾದರ, ನಾವು ಏನಾರೇ ಮಾಡ್ದೆ ಬಿಟ್ರ ವೈಪ್ ಅಂತೀವಲ್ಲ, ಮುಖ ಎಲ್ಲ ಒರೆಸ್ಕೋಕ ಮಾಡ್ಕೋಕ. ಸೊ ಇದು ಅದ ನೋಡ್ರಿ ಇದು. ಇವರೇ ಬ್ಯೂಟಿ ಸಾಮಾನು ಇವರೇ ನೋಡಿರಿ ಮೊನ್ನೆ ಎಲ್ಲ ಬ್ಯೂಟಿ ಸಾಮಾನುಗಳು. ಈ ಬ್ಯೂಟಿ ಸಾಮಾನು ಅಂತೂ ನೀವೆಲ್ಲ ನೋಡಿರಿ ಮೊನ್ನೆನೆ, ಹೌದಿಲ್ಲ? ಸೊ ಇದಕ್ಕೆ ಮೇಗ ಜರ ಸೈಡಿಗೆ ಎತ್ತಿಡಮ್ ಈ ಕಡೆ. ಬ್ಯೂಟಿ ಸಾಮಾನುಗಳು ಈ ಕಡೆ ಬರ್ಲಿ. ಇದ್ರಾಗ ಬೇರೆ ಯಾವ್ದು ಇಲ್ಲಲ್ಲ. ಇದೇನೋ ಮೆನಿಕ್ಯೂರ್ ಪೆಡಿಕ್ಯೂರ್ ಬಾಕ್ಸ್ ಅದ ನೋಡ್ರಿ ಇದು. ಇದನ್ನು ಏನೋ ಫ್ರೂಟ್ದೇನೋ ಇದು ಅದ ನೋಡ್ರಿ. ಇದು I think bleach facial ಇದ್ದಿರ್ಬೇಕ್ರಿ ಇದು. ಸ್ಕ್ರಬ್, ಬ್ಲೀಚ್, ಫೇಶಿಯಲ್ ಅದು ಅದ ನೋಡ್ರಿ.
फेशियल किट है ये।
ಫೇಶಿಯಲ್ ಕಿಟ್ ಅದ ರೀ ಇದು.
ಇದೆ.
ಇದು ಒಂದರ ಜಸ್ಟ್ ಹಿಂಗ ಬಾಡಿ ಮಸಾಜರ್ ಎಲ್ಲ ಮಾಡಿಸ್ಕೋತೀವಲ್ರಿ, ಅದ್ರದ್ದೇನೋ ಶೀಟ್ ಅದ್ರದ್ದು ಏನೇನೋ ಸಾಮಾನವ ಅಂತ ತೆಗದ್ ನೋಡಮ್ರಿ ಹೆಂಗೆ.
आपको आता है मम्मी करना?
मतलब
ನಾ ಏನೋ ಕಲೀಲಿಕತ್ತೀನಲ್ಲ.
तो आप मम्मी जिसको ये करना होता है वो कर सकते हो आप उस पे?
ಹಾ, ಅದು ನಾ ಕಲ್ತೀನಿ, ಅದು ನಾ ಮಾಡ್ಬೋದು ಈಗ.
तो मेरे पे करोगे?
ಮಾಡಮ್. ಒಂದ್ ನೀವೆಲ್ಲ ಸಣ್ಣವ್ರಿದ್ದೀರಲ್ಲಮ್ಮ, ನಿಮ್ಗೆಲ್ಲ ಇದು ವ್ಯಾಕ್ಸ್ ಮಾಡೋ ಶೀಟ್ಗಳು ನಿಮ್ಗರೆ ಗೊತ್ತೇ ಇದ್ದಾರೆ, ಹೌದು? ಇದು ವ್ಯಾಕ್ಸ್ ಮಾಡೋ ಶೀಟ್ ಅದ ನೋಡ್ರಿ. ಮತ್ತು ಇದು ಒಂದು ಟೈಪ್ ಟಿಶ್ಯೂ ಇದ್ದಂಗೆ ಅವ ನೋಡ್ರಿ. ಹಿಂಗೆ ಹಿಂಗೆ ಬೆಡ್ ಮ್ಯಾಗ ಹಾಸ್ತೀವಲ್ರಿ ನಾವು, ಹಿಂಗೆ ಎಲ್ಲ ಗಲೀಜು ಆಗ್ಬಾರ್ದು, ಏನು ಮಾಡ್ಬಾರ್ದು ಅಂತ. ಅದು ಒಂದು ಟೈಪ್ ಟ್ಯಾವೆಲ್ ಟೈಪ್ ಅವ ನೋಡ್ರಿ ಇವು. ಇದು ಅಂತೂ ಇದು ಸಿರಮ್ ಇತ್ತಲ್ರಿ, ಅದು ಸ್ಮೆಲ್ ಹೊಂಟಿದಾಗ ಮನ್ ಚೇಂಜ್ ಮಾಡ್ಕೊಂಡ್ ಬಂದೆ ಸಿರಮ್ ನಾನು. ಆ್ಯಂಡ್ ಇದು ಹೇರ್ ಬ್ಯಾಂಡ್ ಟೈಪ್ ಅದ ನೋಡಿ, ಹಿಂಗೆ ಹಾಕೋತೀವಲ್ರಿ ಅದು ಅದ ರೀ. ಆ್ಯಂಡ್ ಸ್ಟಿಕ್ ಇದು ಮಾಡ್ಲಕ್ಕ ಬೋಸ್ ಕನ್ನಡದಾಗ ಹೇಳ್ಬೇಕಂದ್ರೆ. ಸೊ ಇಷ್ಟ ಅದ ನೋಡ್ರಿ. ಇದಂತೂ ನಿಮ್ಗೆ ಗೊತ್ತಿದ್ರೆ ನಾ ಎದಕ್ಕೆ ತಂದೀನಿ ಅಂತ ಕೇಸಿನ. ಸೊ ಇಷ್ಟೆಲ್ಲ ನಾನು ತಗೊಂಡ್ ಬಂದೀನಿ ನೋಡ್ರಿ. ಹೆಂಗೆ ಅನ್ಸುತ್ತೆ ನನಗೆ ನೀವೆಲ್ಲರೂ ಹೇಳಿ. ನಾವು ಓಪನ್ನೇ ಮಾಡಿಲ್ರಿ ನಾ. ನೋಡ್ರಿ, ನಾ ಏನೇನು ಸಾಮಾನು ತೊಗೊಬಂದೀನಿ, ಏನು ಏನು ಸುದ್ದಿ ಅಂತ ಕೇಸಿಂದ ಎಲ್ಲ ನಿಮ್ಮ ಮುಂದೆ ತೋರ್ಸಕತ್ತೀನಿ ನೋಡ್ರಿ. ಅಂದ್ರೆ ಏನ್ರಿ, ಇವ್ನ ಈಗ ಕಲಿಯೋ ಸಲುವಾಗಿ ತೊಗೊಂಬಂದಿ ಸಾಮಾನುಗಳವ ನೋಡ್ರಿ. ಆಮೇಲೆ ಪ್ರೊಫೆಷ್ನಲ್ ಆಗಿ ಎಲ್ಲ ಕಲ್ತಬೇಕು, ಮತ್ತೆ ಇನ್ನ ನಾ ಬೇರೆ ಸಾಮಾನುಗಳು ತೊಗೋತೀನಿ ರೀ. ಮೆನಿಕ್ಯೂರ್ ಹಿಡ್ಕೊಂಡು, ಪೆಡಿಕ್ಯೂರ್ ಹಿಡ್ಕೊಂಡು, ಈಗ ಬ್ಲೀಚ್ ಫೇಶಿಯಲ್ ಹಿಡ್ಕೊಂಡು, ವ್ಯಾಕ್ಸಿಂಗ್ ಸಾಮಾನು ಹಿಡ್ಕೊಂಡು ನೋಡ್ರಿ. ಈಗ ಬ್ಯೂಟಿದು ಏನೇನು ಬೇಕು ನಾ ಎಲ್ಲ ತೊಗೊಂಬಂದೀನಿ ನೋಡ್ರಿ. ಎಲ್ಲರೂ ಹಾಡ ಕೇಳಿದ್ರೆ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಅಂತ ಕೇಸಿ ಏನಕ್ಕೆ ಹಂಗದ ನೋಡಿ. ಗ್ಲಿಟರ್ ಅದ ರೀ, ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಇಲ್ರಿ. ಆ್ಯಂಡ್ ನಿಮ್ಗೆಲ್ಲರಿಗೂ ನಾನು ಇವೆಲ್ಲ ಪ್ರಾಡಕ್ಟ್ಸ್ಗಳೆಲ್ಲ ಹ್ಯಾಂಗೆ ಅನ್ನಿಸ್ತು, ಮನೆ ಮೇಕಪ್ದು ನಾನು ನಿಮ್ಗೆಲ್ಲರಿಗೂ ತೋರಿಸ್ತೀನಿ, ಹೌದಿಲ್ಲ? ಆ್ಯಂಡ್ ಇವತ್ತಿದೆ ಇವೆಲ್ಲ ಏನು ಫೇಸ್ ಪರ್ಪಸ್, ಬಾಡಿ ಪರ್ಪಸ್ ಏನೇನವ ಇವೆಲ್ಲ ಅದರದ್ದೇವ. ಯಾಕಂದ್ರೆ ನಮ್ಮ ಮ್ಯಾಮ್ ಏನಂದ್ರೆ ಗೊತ್ತದ ರೀ, ಈಗ ಎಷ್ಟತ್ತಷ್ಟು ಕಮ್ಮಿ ರೇಟಿನ ತಗೋರಿ. ಯಾಕಂದ್ರೆ ಈಗ ಟ್ರೈ ಇದು ಮಾಡ್ಲತ್ತೀರಿ ನೀವು, ಕಲೀಲಿಕತ್ತೀರಿ, ಆಮ್ಯಾಗ ವೇಸ್ಟ್ ಆಗಬಾರ್ದಲ್ಲ. ಆಮ್ಯಾಗ ನೀವು ಚಂದ ಪ್ರೊಫೆಷ್ನಲ್ ಆಗ್ತಿರಲ್ಲ, ಅವಾಗ ಚಲೋ ಚಲೋ ಪ್ರಾಡಕ್ಟ್ಸ್ಗಳು ನೀವು ಬೇಕಾದ್ರೆ ತೊಗೋಬೋದು ಅಂತ ಕೇಸಿನ. ಯಾಕಂದ್ರೆ ಈ ಕಲಿಯೋ ಟೈಮ್ನಾಗ ಹೆಂಗತ್ತ ಭಾಳಷ್ಟು ವೇಸ್ಟ್ ಆಗಿಬಿಡ್ತದೆ. ಅದಕ್ಕೆ ವೇಸ್ಟ್ ಆದ್ರೆ ದೊಡ್ಡ ದೊಡ್ಡ ಬ್ರ್ಯಾಂಡ್ ತೊಗೊಂಡೇವಂದ್ರೆಲ್ಲ ಹಾಳು ಹರಿ ಆಗ್ತದೆ, ಬ್ಯಾಡ ಅಂತಂದ್ರೆ ಅವರು. ಸೊ ಇವೇನು ಅಂಥ ಪರಿ ಇದು ಎಲ್ಲಿ ಚೀಪ್ ಕ್ವಾಲಿಟಿ ಇದೆಯಲ್ಲ, ಬೆಸ್ಟ್ ಕ್ವಾಲಿಟಿ ಇವೆ ರೀ. ಎಲ್ಲರಿಗೂ ಇಷ್ಟ ಆಗ್ಯಾವ. ನಾ ಏನೇನು ಪ್ರಾಡಕ್ಟ್ ತೊಗೊಂಡು ಹೋಗಿ ನೋಡ್ರಿ, ಎಲ್ಲರಿಗೂ ಇಷ್ಟ ಆಗ್ಯದ. ಈಗ ಇನ್ನ ಏನೇನು ತೊಗೋಬೇಕಂತಂದ್ರೆ ನೋಡ್ರಿ, I palette ಅದಲ್ರಿ, ಅದು ನಂದು ಭಾಳ ಸಣ್ಣದಿತ್ತಂದ್ರೆ ಮ್ಯಾಮ್ ಅದು ಬೇರೆ ಚೇಂಜ್ ಮಾಡಿ ತೊಗೊಂಡ್ಲ, ಅದನ್ನ ವಾಪಸ್ ಮಾಡ್ಬೇಕು. ಈಗ ಅದೊಂದು I palette ಒಂದು ತೊಗೊಂಡು ಬರ್ಬೇಕ್ರಿ ನಾನು. ಆ್ಯಂಡ್ ಮತ್ತೇನಂದ್ರೆ ರೋಲ್ ಮಷಿನ್ ತೊಗೊಂಡು ಬರಬೇಕು, ಸ್ಟ್ರೇಟ್ನರ್ ತೊಗೊಂಡು ಬರ್ಬೇಕು, ಪ್ರೆಸ್ಸಿಂಗ್ ಮಷಿನ್ ತೊಗೊಂಡು ಬರ್ಬೇಕ್ರಿ. ಇನ್ನು ಒಂದು ನಾಲ್ಕೈದು ಸಾಮಾನು ಉಳ್ದವ್ರಿ, ನಂದು ಎಲ್ಲ ಬಂದ್ಬಿಟ್ಟದ ನೋಡಿ. ಅದು ಅಂತೂ ನಾ ಬೇಕಾದ್ರೆ ನಾ ಮುಂದಿನ ತಿಂಗಳು ತೊಗೊಂಡು ಇನ್ನ ಹೇರ್ ಸ್ಟೈಲ್ ಏನು ಕಲಿಸ್ಲತ್ತಿಲ್ಲ, ಹಂಗಂತ ನಾನು ಬಿಟ್ಬಿಟ್ಟಿನಿ. ಪ್ರೆಸೆಂಟ್ ಈಗ ಏನು ಕಲಿಸ್ಲತ್ತಾರ, ಈಗ ಪ್ರೆಸೆಂಟ್ ಅಂತೂ ಇವು ಇಂಪಾರ್ಟೆಂಟ್ ಅವ ನೋಡಿ. ಈಗ ಒಂದು ತಿಂಗಳ ತನಕ ಈಗ ನಮ್ಗೆ ಇವೇ ಕಲಿಸ್ತಾರೆ ನೋಡಿ, waxing, bleach, facial, manicure, pedicure, whatever whatever ಇವು ಕಲಿಸ್ತಾರೆ. ನೆಕ್ಸ್ಟ್ ಮಂತ್ ನಮ್ಗೆ ಮೇಕಪ್ ಅದು ಆದ್ವಾಗ ನಮ್ಗೆ ಹೇರ್ ಸ್ಟೈಲ್ ಅವೆಲ್ಲ ಅವ ರೀ. ಹಂಗಂತ ಕೇಸಿ ಸ್ಟೆಪ್ ಬೈ ಸ್ಟೆಪ್ ತೊಗೋತೀನಿ. ಸಂತೋಷ ಏನಂದ್ರೆ ಒತ್ತಟ್ಟೆ ತೊಗೊಂಡ್ಬಿಡು ಅಂಬಿಕಾನ, ನಾನು ಅದಕ್ಕೆ ಒತ್ತಟ್ಟೆ ತೊಗೊಂಡ್ಬಿಟ್ಟಿನಿ ನೋಡ್ರಿ. ಸೊ ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನ್ಸ್ಲತ್ತದ ಅಂತ ಕೇಸಿ ನನಗೆ ಎಲ್ಲರೂ ನೀವು ಪಕ್ಕ ಕಮೆಂಟ್ನಾಗ ಹೇಳ್ಬೇಕು. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂತೂ Ambika Santosh kutumbaಕ್ಕೆ ಬೇಕೇ ಬೇಕು ನೋಡ್ರಿ ಈ ಟೈಮ್ನಾಗ. ನೋಡ್ರಿ, ನಾನು ಇಷ್ಟೊಂದು ಎಡಿಟಿಂಗ್ ಎಲ್ಲ ಮಾಡಿ ಕಷ್ಟಪಟ್ಟು ಈಗ ನಿಮ್ಮ ವಿಡಿಯೋ ಹಾಕ್ಲಕತ್ತೀವಿ ಅಂದ್ರೆ ನೀವೇ ಅದಕ್ಕೆ ಜನ ನೋಡಿ ಸಪೋರ್ಟ್ ಮಾಡಿದ್ರೆ ನಂಗೆ ಚಂದ ಅನ್ನತ್ತೆ. ಎಂತೆಂಥವ್ರು ಎದ್ದರ್ದು ಬಿದ್ದರ್ದು ಎಂತೆಂಥ ಹೊಲಸು ವಿಡಿಯೋಗಳು ಮಂದಿ ನೋಡ್ತಾರೆ, ಆದರೆ ಇಜ್ಜತ್ ಮೇಲೆ ನೀನು ಮಾಡೋ ವಿಡಿಯೋ ಅಂತೂ ಯಾರು ನೋಡಂಗಿಲ್ಲ ನೋಡ್ರಿ.
ಸೊ ನಿಮ್ಮೆಲ್ಲರಿಗೆ ಹೆಂಗೆ ಅನ್ಸ್ಲತ್ತದ ಅಂತ ಕಿಸಿ ನನಗೆ ನೀವು ವಿಡಿಯೋದಾಗ ಹೇಳಬೇಕು, ಓಕೆನಾ? ನಾನೀಗ ತತ್ತಿ ಸಾರು ಮಾಡಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತಂದ್ರೆ ಅದ್ರಾಗ ಇದ್ರಾಗೆ ಪೀಸ್ಕೊಂಡ್ಬಿಟ್ಟಿನಿ. ಒಂದ್ರಾಗ ಇಲ್ಲಿ ತತ್ತಿ ಇಟ್ಕೊಂಡಿನಿ, ಇಲ್ಲಿ ಟಮಾಟೆನು ಪೀಸ್ಕೊಂಡು ನೋಡಿ, ಆಸ್ it is ಮಸಾಲೆ ಎಲ್ಲ ಇಟ್ಟಿನಿ. ಈಗ ಅಂದ್ರೆ ಇಲ್ಲಿ ಎಣ್ಣೆನೂ ಗರಂ ಆಗ್ಲಕತ್ತದ ನೋಡ್ರಿ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಈಗ ಈ ಪೀಸ್ಕೊಂಡಂದ್ರೆ ಉಳ್ಳಾಗಡ್ಡಿ ಹಾಕ್ಲತ್ತೀನಿ. ನಾನು ನೋಡಿ ಈಗ ಸೂಪರ್ ಆದ ಟೇಸ್ಟ್ ಆದ ಎಗ್ ಕರಿ ರೆಡಿ ಮಾಡ್ಕೊಂಡು ನೋಡ್ರಿ. ಇದ್ರಾಗ ನಾ ಏನು ಹಾಕೊಂಡಿನಿ ಅಂದ್ರೆ ಉಳ್ಳಾಗಡ್ಡಿ, ಟಮಾಟೆ, ಬೆಳ್ಳುಳ್ಳಿ, ಅದ್ರಕ, ಕೊತ್ತಂಬರಿ, ಉಪ್ಪು, ಅರಿಶಿಣ, ಖಾರದ ಪುಡಿ, ಚಿಕನ್ ಮಸಾಲ, ಎಣ್ಣೆ ಮತ್ತಂದ್ರೆ ತತ್ತಿ ಹಾಕಿ ಚಂದ ಈಗ ಎಗ್ ಕರಿ ರೆಡಿ ಮಾಡ್ಕೊಂಡು ನೋಡಿ. ಮತ್ತು ಸ್ವಲ್ಪ ಕೊಬ್ಬರಿ ಪುಡಿನೂ ಹಾಕಿ ನೋಡ್ರಿ. ನಾ ಸ್ವಲ್ಪ ನೀರು ಹಾಕಿ ಇದಕ್ಕೊಂದು 2 ನಿಮಿಷ ಕುದಿಸ್ಕೇಸಿಂದ ಆಫ್ ಮಾಡಿಬಿಡ್ತೀನಿ.
ನೋಡ್ರಿ, ಊಟ ನಡ್ದ ನಮ್ದೀಗ ಶಿಸ್ತತೆ.
ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ ಊಟ ಮಾಡಮಿ. ಮಸ್ತ್ ಅನ್ನತ್ತ ರೈಸ್ ಎಗ್ ಕರಿ ಅದ ನೋಡ್ರಿ. ಎಲ್ಲರೂ ಕಲ್ ಊಟ ಮಾಡತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡಿ. ಹೆಂಗೈತಿ ಪಲ್ಯ?
ಮಸ್ತ್.
ಹಾಂ, ನೀವು ಹೇಳ್ತೀರಿ ಯಾಕೆ ಬೈತೀರಿ ಅಣ್ಣಗ ಮಕ್ಕಳಿಗೆ ಅಂತ ಕೇಸಿನ. ಇನ್ನೊಂದು ಡೈಲಿ ಬ್ಲಾಗ್ನಾಗ ಏನು ಅಡುಗೆ ಮಾಡ್ತೀನಿ ಅದು ಡೈಲಿ ನೋಡಕತ್ತೀನಿ. ನನಗೆ ಕಮೆಂಟ್ನಾಗ ಯಾರು ಏನೂ ಅನ್ಬಾರ್ದು, ನೀವು ಮನ್ಯಾಗ ತರಕಾರಿ ಮಾಡಂಗಿಲ್ಲ ಅಂತ. ಮತ್ತು ವಾಪಸ್ಸೇ ಮತ್ತು ನಾನು ನಿಮಗೆ, ನೀವು ನನಗೆ ಏನು ಆನ್ಸರ್ ಕೊಡ್ತೀರೋ ಅದೇ ಆನ್ಸರ್ ಮತ್ತು ನಾನು ನಿಮಗೆ ಕೊಡ್ತೀನಿ. ನೋಡ್ರಿ, ನಾ ಈಗ ಭಾಂಡೆ ತೊಳ್ಕೊಳಕತ್ತೀನಿ ನೋಡ್ರಿ. ನಮ್ಮದು ಊಟದ್ದು ಎಲ್ಲ ಆಯಿತು, ಶಿಸ್ತನತ ಮಸ್ತನತ. ಈಗ ಊಟದ್ದು ಎಲ್ಲ ಆಗ್ಯದ. ಈಗ ಏನು ಮಾಡ್ಲತ್ತೀನಿ ಅಂದ್ರೆ ಈಗ ಜಲ್ದಿ ನಾನು ಎಲ್ಲ ಕೆಲಸ ಮಾಡ್ಕೋತೀನಿ ನೋಡ್ರಿ. ಈಗ ನೀವು ಇಷ್ಟು ಭಾಂಡೆಗಳು ಅವಲ್ರಿ, ಈಗ ಜಲ್ದಿ ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ಯಾಕಂದ್ರೆ ಬೆಳಗ್ಗೆ ಎದಬೇಕು ಆಗಂಗಿಲ್ಲ. ಬೆಳಗ್ಗೆ ಎದಬೇಕು ಬರೀ ನಿಮ್ಗೆ ಗೊತ್ತದ್ರ ಆಲಸ್ಯ ಎಷ್ಟಾಗ್ತದ ಅಂತ ಕೇಸಿಂದ. ಸೊ ನನಗಂತೂ ಬೆಳಗ್ಗೆ ಎದ್ವಾಗ ಜಲ್ದಿ ಯಾವುದೂ ಕೆಲಸಗಳು ಆಗಂಗಿಲ್ಲ ರೀ. ನಾಳೆ ಬೇರೆ ಸಂಡೇ ಅದ. 2 ದಿನ ಐತ್ರಿ ಮುಂಜಾನೆ ನೀರು ತುಂಬಲ್ಲ ನಿಮಗೆ ಗೊತ್ತದ ರೀ. ಮುಂಜಾನೆ ಅದಕ್ಕೆ 2 ದಿನ ಕಂಟಿನ್ಯೂ ಆಗಿ ಈಗ ಸರ ಸರ ಭಾಂಡೆ ತೊಳ್ಕೊಂಡು ಈಗ ಎಲ್ಲ ಕೆಲಸ ಆಗ್ಯಾವ ನೋಡ್ರಿ. ನನ್ನ ಮನೆಗಿಂದು ಎಲ್ಲ ಬಟ್ಟೆ ಮಡ್ಚೋದೈತು, ಎಲ್ಲನೂ ಇತ್ತು, ಮತ್ತು ಊಟ ಆಯಿತು, ಅಡುಗೆ ಆಯ್ತು, ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಕುಂತೀವಿ ನೋಡ್ರಿ ಈಗ. ಆ್ಯಂಡ್ ನಿಮ್ಗೆ ಎಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸ್ತದ ಅಂತಂದ್ರೆ ಎಲ್ಲರೂ ನನಗೆ ನೀವು ಕಮೆಂಟ್ನಾಗ ಹೇಳ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರ್ಸಂತ ಹೇಳ್ಕೊತ ಈ ಬ್ಲಾಗ್ ಏನು ಮಾಡ್ಲಕತ್ತೀನಿ ನೋಡ್ರಿ. ಭಾಂಡ ತೊಳ್ಕೆಸಿಂದ ಈಗ ನಾನು ಮನ್ಕೊಂಡ್ಬಿಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ. ಇವಿಷ್ಟು ತಿಕ್ಕೇಸು ನಾನು ಮಕ್ಕೊಂಡ್ಬಿಡ್ತೀನಿ.